ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಪಿಂಚಣಿದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಅನ್ಬಿಟ್ಟು ನೀವು ಕೂಡ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಈಗಾಗಲೇ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರತ್ತೆ, ಜೂನ್ ತಿಂಗಳ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗಿದೆ. ಸೊ ಪಿಂಚಣಿದಾರರ ಖಾತೆಗೆ ಹಣ ಬಂದು ತಲುಪಿದೆ. ಈ ಒಂದು ಮಾಹಿತಿ ನಿಜವಾಗ್ಲೂ ನಿಜನಾ? ನಿಜವಾಗ್ಲೂ ಎಲ್ಲರ ಖಾತೆಗೂ ಕೂಡ ಅಂದ್ರೆ ಪಿಂಚಣಿದಾರರ ಖಾತೆಗೆ ಅಂತಂದ್ರೆ ಪಿಂಚಣಿ ಹಣ ಬಂದು ತಲುಪಿದ್ಯಾ ಜೂನ್ ತಿಂಗಳದು ಏನು ಅಂತ ಅನ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅಂತ ಅನ್ನೋದಾದ್ರೆ, ಪಿಂಚಣಿ ಹಣ ಬಂದಿದ್ಯಾ ಖಾತೆಗೆ ಇಲ್ವಾ ಅನ್ಬಿಟ್ಟು ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ನ ನಾನು ಈ ಒಂದು ವಿಡಿಯೋದ ಮುಖಾಂತರ ತಿಳಿಸ್ತಾ ಇರುವಂತದ್ದು. ತುಂಬಾ ಜನ ಪಿಂಚಣಿದಾರರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಅಂದ್ರೆ ಜೂನ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ತಿಳಿಸಿ ಅಂತ. ಸೊ ನಾನು ಹೋದ್ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೆ, ಯಾಕಂತಂದ್ರೆ ಇವಾಗ ಸರ್ಕಾರದ ಮುಖಾಂತರ ಪಿಂಚಣಿ ಹಣ ಬರ್ತಿದ್ದಂತಹ ಡೇಟು ಇದ್ದಿದ್ದು ಆ ತರ ಇತ್ತು. ಬಟ್ ಈಗ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಸರ್ಕಾರ ಪಿಂಚಣಿದಾರರಿಗೆ ಕೊಟ್ಟಿದೆ ಅಂತಾನೆ ಹೇಳ್ಬಹುದು. ಈಗ ಜೂನ್ ತಿಂಗಳ ಪಿಂಚಣಿ ಹಣಕ್ಕೆ ಬಂದ್ಬಿಡ್ತೀನಿ ನಾನು. ನೀವು ಅನ್ಕೋಬಹುದು ಏನ್ ಇವ್ರು ಇಷ್ಟೊಂದು ಮಾಹಿತಿ ಕೊಡ್ತಾ ಇದ್ರೆ ಮೇನ್ ಹೇಳ್ತಾ ಇಲ್ಲ ಅಂತ. ಸೊ ಇವಾಗ ನಾನು ಮೇನ್ ಮಾಹಿತಿನೇ ತಿಳಿಸ್ತೀನಿ, ಸೊ ಮುಖ್ಯ ಮಾಹಿತಿನೇ ತಿಳಿಸ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ಜೂನ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದ್ಯಾ ಅನ್ನೋದು ನಿಮ್ಮೆಲ್ಲರಲ್ಲೂ ಕೂಡ ಕ್ವಶನ್ ಇದೆ. ಅಂದ್ರೆ ಜೂನ್ ತಿಂಗಳ ಪಿಂಚಣಿ ಹಣ ಅನ್ನೋದು ಎಲ್ಲಾ ಪಿಂಚಣಿದಾರರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಸೊ ಅದಕ್ಕೆ ನಿಮ್ಗೆ ಪ್ರೂಫ್ ಬೇಕು ಅಂತಂದ್ರೆ ನಾನು ಈ ಒಂದು ವಿಡಿಯೋದಲ್ಲಿ ಪ್ರೂಫ್ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಣ ಅನ್ನೋದು ಬಿಡುಗಡೆ ಆಗಿದೆ ಅಂದ್ರೆ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗಿದೆ ಅನ್ನೋದಾದ್ರೆ ಜೂನ್ 2, 2025, ಓಕೆನಾ? ಇದೇ ವರ್ಷದಲ್ಲಿ ಇದೇ ತಿಂಗಳಲ್ಲಿ 2ನೇ ತಾರೀಕು ಹಣ ಅನ್ನೋದು ಬಿಡುಗಡೆ ಆಗಿರುವಂತದ್ದು. ಸೊ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಆಗಿದೆ. ಯಾಕಂತಂದ್ರೆ ಇವಾಗ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಪಿಂಚಣಿ ಹಣ ಬಂದು ಎಲ್ಲಾ ಪಿಂಚಣಿದಾರರ ಖಾತೆಗೆ 15ನೇ ತಾರೀಕು ಅಥವಾ 10ನೇ ತಾರೀಕು ಮೇಲ್ಗಡೆ ಬರ್ತಾ ಇತ್ತು. ಬಟ್ ಇವಾಗ 2ನೇ ತಾರೀಕಿನಲ್ಲೇ ಪಿಂಚಣಿ ಹಣ ಜೂನ್ ತಿಂಗಳದು ಸಿಕ್ಕಿರೋದು ಎಲ್ರಿಗೂ ಕೂಡ ತುಂಬಾ ಖುಷಿ ಇದೆ.
ಇದರ ಜೊತೆಗೆ ಒಂದು ಏಪ್ರಿಲ್ ತಿಂಗಳಲ್ಲಿ ತುಂಬಾ ತಡವಾಗಿ ಸಿಕ್ಕಿತ್ತು. ಅಂದ್ರೆ 28ನೇ ತಾರೀಕಲ್ಲೇನೋ ಪಿಂಚಣಿ ಹಣ ಬಂದಿದ್ದಂಥದ್ದು. ಮೇ ತಿಂಗಳಲ್ಲಿ ಬೇಗನೆ ಕೊಟ್ರು, ಓಕೆನಾ? 9ನೇ ತಾರೀಕಲ್ಲಿ ಪಿಂಚಣಿ ಹಣ ಅನ್ನೋದನ್ನ ನೀಡಿದ್ರು. ಆದ್ರೆ ಇವಾಗ ಜೂನ್ ತಿಂಗಳಲ್ಲಿ 2ನೇ ತಾರೀಕಿನಲ್ಲೇ ಹಣ ನೀಡಿದರೆ ಎಲ್ಲಾ ಪಿಂಚಣಿದಾರರು ಕೂಡ ತುಂಬಾ ಸಂತೋಷ ಪಟ್ಟಿದ್ದಾರೆ. ಅಂಡ್ ನಾನು ಹೋದ್ ವಿಡಿಯೋಗೆ ಸಂಬಂಧಪಟ್ಟಂತೆ ನನ್ನ ಪ್ರಕಾರ ನಾನು ಅನ್ಕೊಂಡಿದ್ದು 10ನೇ ತಾರೀಕು ಮೇಲ್ಗಡೆ 15ನೇ ತಾರೀಕಿನ ಒಳಗಡೆ ನೀಡಬಹುದು ಅಂತ. ಬಟ್ ಯಾವುದೇ ತರ ಇನ್ಫಾರ್ಮೇಶನ್ ಸಿಕ್ಕಿರ್ಲಿಲ್ಲ ಅಲ್ವಾ, ನಾನು ಕೂಡ ಅದೇ ತರನೇ ಅನ್ಕೊಂಡಿದ್ದೆ. ಬಟ್ ಇವಾಗ 2ನೇ ತಾರೀಕಿನಲ್ಲೇ ಅಂದ್ರೆ ಪಿಂಚಣಿ ಹಣ ಅನ್ನೋದು ಬಂದಿದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ ನನ್ಗಂತೂ. ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ, 1200 ರೂಪಾಯಿ ರಿಸೀವ್ ಮಾಡ್ಕೊಂಡು, 800 ರೂಪಾಯಿ ರಿಸೀವ್ ಮಾಡ್ಕೊಂಡು ಈ ತರ ಎಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ. ನನ್ಗಂತೂ ತುಂಬಾ ಖುಷಿ ಆಯ್ತು ನಿಮ್ಮ ಒಂದು ಕಮೆಂಟ್ ನ ನೋಡಿ. ಸೊ ಎಲ್ಲ ಅಂತಂದ್ರೆ ಪಿಂಚಣಿದಾರರ ಖಾತೆಗೂ ಕೂಡ ಹಣ ಬಂದಿದೆ. ಏನಾದ್ರೂ ಬಂದಿಲ್ಲ ಅಂತಂದ್ರೆ ಒಂದು 3 ಡೇಸ್ ನೀವು ವೆಯ್ಟ್ ಮಾಡಿ. ಅಂದ್ರೆ ಕೆಲವೊಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಇಂದ ಕೂಡ ಹಣ ಬರೋದು ಲೇಟ್ ಆಗಿರುತ್ತೆ, ಅಥವಾ ನಿಮ್ಮ ಒಂದು ಮೊಬೈಲ್ಗೆ ಮೆಸೇಜ್ ಬಂದಿರೋದಿಲ್ಲ. ಹೋಗಿ ಒಂದ್ಸಲ ಚೆಕ್ ಮಾಡಿ ಬ್ಯಾಂಕಿಗೆನೆ, ಆವಾಗ ನಿಮ್ಗೆ ಗೊತ್ತಾಗತ್ತೆ ಪಿಂಚಣಿ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ನಿಮ್ಗೆ ಮಾಹಿತಿ ತಿಳಿಯತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಇವಾಗ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗಿದೆ. ಈಗ ಹೊಸದಾಗಿ ಪಿಂಚಣಿ ಹಣಕ್ಕೆ ಅರ್ಜಿನ ಸಲ್ಲಿಸೋರು ಕೂಡ ತುಂಬಾನೇ ಕೇಳ್ತಾ ಇದ್ದೀರಾ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು, ಅದ್ರ ಬಗ್ಗೆ ಮಾಹಿತಿ ಕೊಡಿ ಕೊಡಿ ಅಂತ. ನಾನು ಈಗಾಗಲೇ ನನ್ನ ಚಾನಲ್ ಅಲ್ಲಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ ಆಲ್ರೆಡಿ. ಒಂದ್ಸಲ ನೀವು ಹೋಗಿ ಚೆಕ್ ಮಾಡಿ ಪಿಂಚಣಿ ಹಣಕ್ಕೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂದ್ಬಿಟ್ಟು, ಏನೇನ್ ದಾಖಲೆಗಳು ಬೇಕಾಗತ್ತೆ ಅಂದ್ಬಿಟ್ಟು ಎಲ್ಲ ಕೂಡ ನಾನು ಒಂದು ವಿಡಿಯೋ ಮಾಡಿ, ಅಂದ್ರೆ ಸಂಪೂರ್ಣವಾಗಿ ಆ ಒಂದು ವಿಡಿಯೋದಲ್ಲಿ ನಾನು ಮಾಹಿತಿ ಕೊಟ್ಟಿದ್ದೀನಿ. ಸೊ ನೀವೇನಾದ್ರೂ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ನೋಡಿ ಅಂತ ಕೂಡ ಹೇಳ್ತೀನಿ. ಸೊ ಇಲ್ಲ ಅಂತಂದ್ರೆ ನಾನು ಒಂದು ಯಾವತ್ತಾದ್ರೂ ಒಂದು ವಿಡಿಯೋ ಮುಖಾಂತರನೇ ನಿಮ್ಗೆ ತಿಳಿಸ್ತೀನಿ. ಯಾಕಂತಂದ್ರೆ ತುಂಬಾ ಜನ ಇವಾಗ ನಾವು ವಿಡಿಯೋ ಬಿಟ್ಟು ತುಂಬಾ ದಿನಗಳೇ ಆಗಿರುತ್ತೆ ಅಲ್ವಾ, ಅವರಿಗೆ ಗೊತ್ತಾಗೋದಿಲ್ಲ. ಸೊ ಅದರಿಂದ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಒಂದು ವಿಡಿಯೋನ ಮಾಡಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಪಿಂಚಣಿ ಹಣನ ಯಾವ ರೀತಿ, ಈಗ ಪಿಂಚಣಿ ಹಣಕ್ಕೆ ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು, ಹಣನ ಯಾವ ರೀತಿ ಪಡ್ಕೋಬೇಕು ಏನು ಅಂತ ಅಂದ್ಬಿಟ್ಟು ನಾನು ಎಲ್ಲ ನಿಮ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ. ಸೊ ಇವಾಗ ಜೂನ್ ತಿಂಗಳ ಪಿಂಚಣಿ ಹಣ ಬಂದು ಬಿಡುಗಡೆ ಆಗಿದೆ ಅಂಡ್ ಎಲ್ಲರ ಖಾತೆಗೂ ಕೂಡ ಬಂದಿದೆ. ಈಗ ನಾನು ಈ ಒಂದು ಮಾಹಿತಿನ ಹೇಳ್ತಾ ಇದ್ದೀನಿ, ನಿಮ್ಗೆ ಪ್ರೂಫ್ನ ನಾನು ಇವಾಗ ನೀಡ್ತಾ ಇದ್ದೀನಿ, ನೋಡ್ಬೋದು ನೀವು ಫೋಟೋದಲ್ಲಿ. 2ನೇ ತಾರೀಕಲ್ಲೇ ಹಣ ಅನ್ನೋದು ಬಿಡುಗಡೆ ಆಗಿದೆ, 800 ರುಪೀಸ್ ಬಂದಿದೆ, ಓಕೆನಾ? ಇವಾಗ ವಿಧವಾ ಪಿಂಚಣಿದಾರರಿಗೆ ಬೇರೆ ತರ ಇರುತ್ತೆ, ಜೊತೆಗೆ ಅಂಗವಿಕಲ ಪಿಂಚಣಿದಾರರಿಗೆ ಬೇರೆ ತರ ಇರುತ್ತೆ, ಇದರ ಜೊತೆಗೆ ವೃದ್ಧಾಪ್ಯ ಪಿಂಚಣಿ ಹಣನೇ ಬೇರೆ ಇರುತ್ತೆ, ಎಲ್ಲವೂ ಕೂಡ ಬೇರೆ ಬೇರೆ ಇರುತ್ತೆ, ಎಲ್ಲ ಕೂಡ ಒಂದೇ ಅಮೌಂಟ್ ಕೊಡೋದಿಲ್ಲ, ಓಕೆನಾ? ಈಗ ಇಲ್ಲಿ 800 ರೂಪಾಯಿ ಹಣ ಅನ್ನೋದು ಬಂದಿದೆ. ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ನಿಮ್ಗೆ ಫೋಟೋ ಕೂಡ ಸೆಂಡ್ ಮಾಡಿರುವಂತದ್ದು, ನೀವು ನೋಡಿದ್ರೆ ನಿಮ್ಗೂ ಕೂಡ ಗೊತ್ತಾಗುತ್ತೆ. ಕೆಲವೊಂದಷ್ಟು ಜನ ಯಾವ ರೀತಿ ಇರ್ತಾರೆ ಅಂತಂದ್ರೆ, ಈ ರೀತಿ ನಾನು ಫೋಟೋ ಮುಖಾಂತರ ಪ್ರೂಫ್ ತೋರಿಸಿ ಅಂಡ್ ಹಣ ಬಂದಿದ್ಯಾ ಅಂತ ತಿಳ್ಕೊಂಡು, ಜೊತೆಗೆ ಜನಗಳ ರಿವ್ಯೂನು ಕೂಡ ತಗೊಂಡು ನಾನು ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇರುವಂತದ್ದು. ಅದ್ರಲ್ಲೂ ಕೂಡ ಬಂದು ಕಮೆಂಟ್ ಮಾಡ್ತೀರಾ, ಇದು ಫೇಕು, ಹಣ ಬಂದಿಲ್ಲ ಹಾಗೆ ಹೀಗೆ ಅಂತ. ಆ ಥರ ಏನೂ ಫೇಕ್ ಇಲ್ಲ, ನೀವು ಯಾವ ರೀತಿಯಾಗಾದ್ರೂ ಅನ್ಕೊಳ್ಳಿ, ನಾನು ಇರೋದನ್ನ ಇರೋ ತರನೇ ಹೇಳ್ತಾ ಇದ್ದೀನಿ. ಇವಾಗ ಜೂನ್ ತಿಂಗಳ ಪಿಂಚಣಿ ಹಣ ಕೂಡ ಬಿಡುಗಡೆ ಆಗಿದೆ, ಅದ್ರ ಪ್ರೂಫ್ನ ನಾನು ವಿಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಹಣ ಅನ್ನೋದು ಬಿಡುಗಡೆ ಆಗಿದೆ. ಕೆಲವೊಂದಷ್ಟು ಜನಗಳು ಅದೇ ತರನೇ ಇರ್ತಾರೆ, ಎಲ್ಲೋ ಒಂದೋ ಎರಡೋ ಇರ್ಬೋದು ಅಷ್ಟೇ ನೆಗೆಟಿವ್ ಆಗಿ.
ನೀವು ಫೇಕ್ ನ್ಯೂಸ್ ಹೇಳ್ತಾ ಇದ್ದೀರಾ, ಹಾಗೆ ಹೀಗೆ ಅಂತ ಏನೇನೋ ಕಮೆಂಟ್ ಮಾಡ್ತೀರಾ. ಸೊ ಫೇಕ್ ನ್ಯೂಸ್ ಅಂತ ಹೇಳ್ತಿರಲ್ಲ, ನಿಮಗೆ ಏನ್ ಕರೆಕ್ಟ್ ನ್ಯೂಸ್ ಅಂತ ಏನಾದ್ರು ಗೊತ್ತಾ? ಯಾವತ್ ಬಿಡುಗಡೆ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ? ಸುಮ್ಮನೆ ಏನೋ ಕಮೆಂಟ್ ಮಾಡ್ತೀರಾ. ನಾನು ಅದು ನಿಮ್ಗೆ ಪ್ರೂಫ್ ಕೊಟ್ಟು ತೋರಿಸಿದ್ರು ಕೂಡ ಕೆಲವೊಂದಷ್ಟು ಜನಗಳು ಆ ಥರ ಇರ್ತಾರೆ. ಸೊ ಎಲ್ಲೋ ಒಂದೋ ಎರಡೋ ಕಮೆಂಟ್ ಮಾಡ್ತಾರೆ ಅಷ್ಟೇನೆ, ಇನ್ ಬೇರೆ ಯಾರನ್ನು ಕಮೆಂಟ್ ಮಾಡೋದಿಲ್ಲ. ಅಂದ್ರೆ ಮಾಹಿತಿ ತಿಳ್ಕೊಂಡವರು ಕಮೆಂಟ್ ಮಾಡೋದಿಲ್ಲ, ಮಾಹಿತಿ ತಿಳಿದೇ ಇದ್ದವರು ಕಮೆಂಟ್ ಮಾಡ್ತಾರೆ ಅಷ್ಟೇನೆ. ನನ್ನ ಪ್ರಕಾರ ನಾನು ಅನ್ಕೊಂಡಿರೋದು ಅದೇ ತರನೇ. ಇವಾಗ ಕರೆಕ್ಟ್ ಆಗಿ ವಿಡಿಯೋ ನೋಡಿ ಇನ್ಫಾರ್ಮೇಶನ್ ನ ತಿಳ್ಕೊಂಡವರು ಯಾರು ಕಮೆಂಟ್ ಮಾಡೋದಿಲ್ಲ. ಯಾರು ಇನ್ಫಾರ್ಮೇಶನ್ ತಿಳ್ಕೊಳ್ಳೋದಿಲ್ಲ, ಏನೋ ಒಂದ್ ತಮ್ಮೇಲ್ ನೋಡೋದು ಅಥವಾ ಏನೋ ಒಂದ್ ಹೆಡ್ಲೈನ್ ನೋಡೋದು, ಬಂದ್ಬಿಟ್ಟು ಕಮೆಂಟ್ ಮಾಡೋದು, ಈ ತರ ಮಾಡೋರು ನಿಜವಾಗ್ಲೂ ಏನು ಇವ್ರು ವಿಷಯ ತಿಳಿಸ್ತಾ ಇದಾರೆ ಅನ್ನೋದು ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ಅವರಿಗೆ ಅರಿವು ಕೂಡ ಇರೋದಿಲ್ಲ. ಸೊ ಏನೋ ಒಂದು ಕಮೆಂಟ್ ಅನ್ನ ಮಾಡ್ಬೇಕು ಅನ್ನುವಂತಹ ಒಂದು ಕಾತರದಲ್ಲಿ ಕಮೆಂಟ್ ಮಾಡ್ತಾರೆ ಅನ್ನೋದೇ ನನ್ನ ಒಂದು ಅಭಿಪ್ರಾಯ. ಬಿಡಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಜೂನ್ ತಿಂಗಳ ಪಿಂಚಣಿ ಹಣ ಇಷ್ಟು ಬೇಗ ಬಂದಿದೆಯಲ್ಲ, ಅದಂತೂ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲಾ ಪಿಂಚಣಿದಾರರಿಗೂ ಕೂಡ 2ನೇ ತಾರೀಕು, ಜೂನ್ 2ನೇ ತಾರೀಕು ಹಣ ಬಂದಿರೋ ಅಂತದ್ದು. ನಿಮ್ಗೇನಾದ್ರೂ ಬಂದಿಲ್ಲ ಅಂತಂದ್ರೆ ಒಂದ್ಸಲ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಕೆಲವೊಂದಷ್ಟು ಇಶ್ಯೂಸ್ ಇಂದ ಮೆಸೇಜ್ ಕೂಡ ಬಂದಿರೋದಿಲ್ಲ. ಈ ತರ ಸಮಸ್ಯೆಗಳು ಇದ್ದೇ ಇರತ್ತೆ, ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಜೂನ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಜೂನ್ ತಿಂಗಳ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗಿದೆ. ಸೊ ಪಿಂಚಣಿದಾರರ ಖಾತೆಗೆ ಹಣ ಬಂದು ತಲುಪಿದೆ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.